ವಿದ್ಯಾರ್ಥಿಗಳಲ್ಲಿ ಶ್ರದ್ಧೆ, ಗುರಿ, ಯೋಜನೆ, ಕಠಿಣ ಪರಿಶ್ರಮ ಮುಂತಾದ ಮನೋಭಾವನೆಯನ್ನು ಮೈಗೂಡಿಸಿಕೊಂಡರೆ ಭವಿಷ್ಯದಲ್ಲಿ ತಾನಂದುಕೊಂಡಿದ್ದನ್ನು ಸಾಧಿಸಬಹುದೆಂದು ಮೈಸೂರು ವಿಭಾಗದ ಐಜಿಪಿ ಡಾಕ್ಟರ್ ಎಂಬಿ ಬೋರೇಗೌಡ ಅಭಿಪ್ರಾಯಪಟ್ಟಿದ್ದಾರೆ. ಕೊಡ್ಲಿಪೇಟೆ ವಿದ್ಯಾಸಂಸ್ಥೆಯ ಪದವಿ ಮತ್ತು ಪದವಿ ಪೂರ್ವ ಕಾಲೇಜು ಹಾಗೂ ಪ್ರೌಢಶಾಲಾ ವಿಭಾಗದ ವತಿಯಿಂದ ಹಮ್ಮಿಕೊಂಡಿದ್ದ ಚಿಂತನೆಯಿಂದ ಚಿಂತನೆಗೆ ಆರೋಗ್ಯಕರ ಮನಸ್ಸುಗಳಿಗೆ ಎಂಬ ಶೀರ್ಷಿಕೆಯಲ್ಲಿ ನಡೆದ ಐದನೇ ಅರಿವು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ವಿದ್ಯಾರ್ಥಿಗಳಿಗೆ ಉಪನ್ಯಾಸ ನೀಡ್ತಾ ಇದ್ರು. ವಿದ್ಯಾರ್ಥಿಗಳು ಸಜ್ಜನ ಮತ್ತು ಸಮಾನ ಮನಸ್ಸಿನ ಸ್ನೇಹಿತರ ಸಂಘವನ್ನ ಮಾಡಬೇಕು. ದುಶ್ಚಟಗಳಿಂದ ದೂರ ಇದ್ದು ತನ್ನ ದಾರಿಯನ್ನ ಹುಡುಕಿಕೊಳ್ಳುವ ಸ್ವಂತಿಕೆಯನ್ನ ಬೆಳೆಸಿಕೊಳ್ಳಬೇಕೆಂದರು.
ಆಮೇಲೆ ನಾನು PUCಗೆ ಮೈಸೂರು ಶಾರದಾ ವಿಲಾಸ್ ಕಾಲೇಜಿಗೆ ಬಂದೆ. ಬಟ್ ಶಾರದಾ ವಿಲಾಸ್ ಕಾಲೇಜಿಗೆ ಬಂದಮೇಲೆ ಇನ್ನು ನನಗೆ ಎರಡು, I was under confusion, doctor ಆಗಬೇಕಾ, IAS IPS ಮಾಡಬೇಕಾ ಅಂತ. PUC ಮುಗೀತು. PUC ಮುಗಿದ್ಮೇಲೆ ಆ ಟೈಮ್ CET ಇತ್ತು, ಈ ಥರ ನೀಟ್ ಇರಲಿಲ್ಲ. ನೀಟ್ ಬರೋಕ್ಕಿಂತ CET ಇತ್ತು. ಮೈಸೂರು ಶಾರದಾ ವಿಲಾಸ್ ಕಾಲೇಜಲ್ಲಿ ಓದಿದ್ದು. PUC ಆದಮೇಲೆ ಸೈನ್ಸ್ ತೊಗೊಂಡಿದ್ವಿ. CET exam ಆಯಿತು. CETನಲ್ಲಿ I got good result. ಅಂದರೆ ಒಂದು ಸರ್ಕಾರಿ ಕಾಲೇಜಿನಲ್ಲಿ ಸೆಲೆಕ್ಷನ್ ಆದಮೇಲೆ ಅದು ಆರನೇ ಕ್ಲಾಸಿಂದ ಶುರು ಆಗ್ತೈತೆ, ಆರನೇ ಕ್ಲಾಸ್ ಹೋದ್ವಿ. ಆ ನವೋದಯ ಸ್ಕೂಲ್ಗೆ ಪ್ರಿನ್ಸಿಪಾಲ್ಸ್ ಇರ್ತಾರೆ, ಸೆಂಟ್ರಲ್ ಗೌರ್ಮೆಂಟ್ ಇನ್ಸ್ಟಿಟ್ಯೂಷನ್ ಅದು, ಬೋರ್ಡಿಂಗ್ ಸ್ಕೂಲ್. ನಮ್ಮ ದೃಷ್ಟಿ, ನಾನು ತುಮಕೂರು ನವೋದಯದಲ್ಲಿದ್ದಾಗ ಆ ತುಮಕೂರು ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಅವಾಗ ಅವಾಗ ವಿಸಿಟ್ ಮಾಡ್ತಾ ಇದ್ರು. ಅವಾಗ ಒಂದು ಥಾಟ್ ಶುರು ಆಯ್ತು ನನಗೆ. ಜಿಲ್ಲಾಧಿಕಾರಿಗಳು ಅವ್ರು ಯಾರು, ಏನು, ಅವ್ರು ಹೆಂಗ್ ಬಂದಿದ್ದಾರೆ, ಏನ್ ಆ ಪೋಸ್ಟ್ ಹೋಗ್ಬೇಕು ಅಂದ್ರೆ ಏನ್ ಮಾಡಿದ್ರು, ಒಂದು ಥಾಟ್ ಬಂತು. ಅವಾಗ ನನಗೆ ಆ ನವೋದಯ ಸ್ಕೂಲಲ್ಲಿ ಓದ್ಮೇಲೆ ಈ UPSC, IAS, IPS ಇದ್ರ ಬಗ್ಗೆ ಥಾಟ್ಸ್ ಬರ್ಲಿಕ್ಕೆ ಶುರು ಆಯ್ತು. ಆಮೇಲೆ ನವೋದಯ ಮುಗಿಸ್ಕೊಂಡು I came. ನಾನು ಎಕ್ಸಾಂಪಲ್ ಏನೋ ಕೊಡ್ತಾ ಇದ್ದೀನಿ ಜಸ್ಟ್.
ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರ ಹಾಗೂ ವಿರಾಜಪೇಟೆ ಶಾಸಕ ಎಎಸ್ ಪೊನ್ನಣ್ಣ ಮಾತನಾಡಿ, ಸಾಮಾಜಿಕ ಜಾಲತಾಣಗಳು ಜನರಿಗೆ ಮಾಹಿತಿ ನೀಡುವ ಭರದಲ್ಲಿ ಅಸತ್ಯದ ಸಂದೇಶವನ್ನು ರವಾನಿಸ್ತಾ ಇದೆ. ಇದರಿಂದ ಜನರು ತಪ್ಪು ಮಾಹಿತಿಯನ್ನ ನಿಜ ಅಂತ ನಂಬುತ್ತಾರೆ ಎಂದರು. ಜಾತಿ, ಧರ್ಮ, ಬಡವ, ಬಲ್ಲಿದ ಎಂಬ ತಾರತಮ್ಯವನ್ನು ಬಿಡಬೇಕು. ಇವುಗಳಿಂದ ಸಮಾಜ ಅಭಿವೃದ್ಧಿಯಾಗುವುದಿಲ್ಲ. ವ್ಯಕ್ತಿತ್ವ ವಿಕಸನ, ಮಾನವೀಯ ಮೌಲ್ಯದಿಂದ ಸಮಾಜವನ್ನು ಅಭಿವೃದ್ಧಿಗೊಳಿಸಬಹುದೆಂದರು.
ಆಗ್ತದೆ. ಎಲ್ಲ ಪ್ರಕರಣಗಳಾಗಲಿಲ್ಲ ಅಂದ್ರೂ ಕೂಡ ಇಂಥ ಬಹಿರಂಗವಾದಂಥ, ಇಂಥ ಭೀಕರವಾದಂಥ ಪ್ರಕರಣಗಳಲ್ಲಿ ಖಂಡಿತವಾಗಿ ಕಾನೂನು ತನ್ನ ಕೆಲಸವನ್ನು ಮಾಡ್ತದೆ. ಆದರೆ ಇದನ್ನ ತಾವು ತಿಳ್ಕೊಳ್ಳೋದಕ್ಕೆ ಬರೀ ಒಂದು ಬಟನ್ ಸಾಕು. ಇವತ್ತು ಎಲ್ಲರ ಹತ್ರ ಫೋನ್ಗಳಿದೆ, ಅದರಲ್ಲಿ ಸಿಕ್ಬಿಡ್ತದೆ. ಸೊ ಸತ್ಯವನ್ನು ಹುಡುಕುವಂಥ, ಸತ್ಯ ಶೋಧನೆಯನ್ನು ಮಾಡುವಂಥ ಕೆಲಸವನ್ನು ನೀವು ತಂತ್ರಜ್ಞಾನ ಮತ್ತು ಯಂತ್ರಜ್ಞಾನ ಎರಡರ ಬಳಕೆಯನ್ನು ಮಾಡಿದ್ರೆ ಬಹುಶಃ ತಮ್ಮೆಲ್ಲರ ಬೆಳವಣಿಗೆಗೆ. ಅದರಿಂದ ಆ ಕೆಲಸವನ್ನು ಮಾಡಬೇಕಾದ್ರೆ ಇವತ್ತೊಂದು ಸಣ್ಣ ಉದಾಹರಣೆ. ಇವತ್ತು ಅವರ ಹೆಣ್ಮಗಳು ನಮ್ಮ ನಿರ್ಭಯ ಪ್ರಕರಣದ ಬಗ್ಗೆ ಕೇಳಿದ್ರು. ಎಲ್ಲ ಬಹುಶಃ ತಾವು 2010 ವರ್ಷ, 12 ವರ್ಷ ನಡೀತಾ ಪ್ರಕರಣ ಅಂತೆಲ್ಲ ಓದಿರ್ಬೇಕು. ಆದರೆ ಅದನ್ನು ನಾನಿಲ್ಲಿ ಮಾತಾಡ್ತಾ ಗೂಗಲಲ್ಲಿ ನೋಡಿದೆ. Date of judgment of Nirbhaya case ಅಂತ ಹೇಳಿದ ತಕ್ಷಣ 2013ರಲ್ಲಿ ಜಡ್ಜ್ಮೆಂಟ್ ಆಗಿದೆ.
2014ರಲ್ಲಿ ಹೈಕೋರ್ಟ್ನಲ್ಲಿ ಅಪ್ಹೋಲ್ಡ್ ಆಗಿದೆ. 6 ವರ್ಷದ ನಂತರ ಬಹುಶಃ ಸುಪ್ರೀಂ ಕೋರ್ಟ್ನಲ್ಲಿ ಇದು ಜೀವಾವಧಿ ಶಿಕ್ಷೆ ಅಲ್ಲ, ಅವರಿಗೆ ಮರಣ ಶಿಕ್ಷೆ ಆಗಿದೆ.
ವಿದ್ಯಾಸಂಸ್ಥೆ ಅಧ್ಯಕ್ಷ ಹಾಗೂ ಹೈಕೋರ್ಟ್ ಹಿರಿಯ ವಕೀಲ ಎಚ್ಎಸ್ ಚಂದ್ರಮೌಳಿ, ವಿದ್ಯಾಸಂಸ್ಥೆಯ ಗೌರವ ಕಾರ್ಯದರ್ಶಿ ಪರಮೇಶ್, ಖಜಾಂಚಿ ಡಾಕ್ಟರ್ ಉದಯಕುಮಾರ್, ನಿರ್ದೇಶಕರಾದ ಯತೀಶ್, ಕಾಲೇಜು ಪ್ರಾಂಶುಪಾಲ ಎಂಆರ್ ನಿರಂಜನ್, ಪ್ರಮುಖರಾದ ಕೆಪಿ ಚಂದ್ರಕಲಾ ಮತ್ತಿತರ ಪ್ರಮುಖರು ಈ ಸಂದರ್ಭ ಹಾಜರಿದ್ದರು.